ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮ್ಮೆಲ್ಲರನ್ನ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ. ದೇವಾದಿ ದೇವನ ಕೃಪೆಯಿಂದ ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ನನ್ನ ಪ್ರಿಯ ದೇವಜನವೇ, ಈ ಲೋಕದ ಯಾತ್ರೆಯಲ್ಲಿ ನಮಗೆ ತುಂಬ ಬೇಗ ಬೇಸರಿಕೆಯಾಗುತ್ತದೆ. ಯಾಕೆ ಗೊತ್ತಾ? ಬೇಗನೆ ಅನಾರೋಗ್ಯ, ಕಷ್ಟ, ಅಂದುಕೊಂಡದ್ದು ಆಗಲ್ಲ, ಆಸೆ ಪಟ್ಟದ್ದು ಸಿಗಲ್ಲ, ಆಶೀರ್ವಾದ ಅಂತೂ ನಮ್ಮ ಜೀವಿತದಲ್ಲಿ ಇಲ್ಲವೇ ಇಲ್ಲ. ಯಾವಾಗ ಸಿಗದೇ ಇದ್ದಾಗ, ನಡೆಯದೇ ಇದ್ದಾಗ, ಹೊಂದಿಕೊಳ್ಳಲಿಕ್ಕೆ ಆಗದೇ ಇದ್ದಾಗ ಬೇಸರಿಕೆ ಬರುತ್ತದೆ. ಬೇಸರಿಕೆ ಬಂದಾಗ ನಂಬಿಕೆ ಕಡಿಮೆಯಾಗುತ್ತದೆ, ಗುಣಗುಟ್ಟುವುದು ಪ್ರಾರಂಭವಾಗುತ್ತದೆ. ನಮ್ಮ ಜೀವಿತಗಳಲ್ಲಿ ಪಾಪ, ಶಾಪ, ಎಲ್ಲ ವಿಧವಾದಂಥ ಶೋಧನೆ, ಕಷ್ಟ, ಹೋರಾಟಗಳು ಅಧಿಕವಾಗುತ್ತಾ ಇರುತ್ತವೆ. ಆದರೆ ಈ ದಿನ ನಮ್ಮ ಜೀವಿತದಲ್ಲಿ ದೇವರು ಒಂದು ಉತ್ತರವನ್ನು, ಒಂದು ನಿರೀಕ್ಷೆಯನ್ನು ನಾವು ನೋಡಿ, ನಾವು ನಂಬಿ, ನಾವು ಹೊಂದಬೇಕಾದಂಥ ಬಿಡುಗಡೆ, ಆಶೀರ್ವಾದದ ಕುರಿತಾಗಿ ದೇವರ ವಾಕ್ಯವು ನಮಗೆ ತಿಳಿಯಪಡಿಸ್ತಾ ಇದೆ. ಈ ಪ್ರತ್ಯೇಕವಾದ ದಿನಗಳಲ್ಲಿ ಈ ವಾಕ್ಯವು ದೇವರು ನಮಗೆ ಅನುಗ್ರಹಿಸಿದ್ದಾರೆ. ಬನ್ನಿ, ಈ ದಿನದ ಮುಖ್ಯವಾದ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಅರಣ್ಯಕಾಂಡ ಗ್ರಂಥ 21ನೇ ಅಧ್ಯಾಯ 9ನೇ ವಚನ. ಮೋಶೆ ತಾಮ್ರದಿಂದ ಸರ್ಪದ ಆಕಾರವನ್ನು ಮಾಡಿಸಿ ಧ್ವಜಸ್ತಂಭದ ಮೇಲೆ ಇಡಿಸಿದನು. ಸರ್ಪಗಳಿಂದ ಗಾಯಪಟ್ಟವರಲ್ಲಿ ಯಾರು ಆ ತಾಮ್ರದ ಸರ್ಪವನ್ನು ಲಕ್ಷ್ಯವಿಟ್ಟು ನೋಡಿದರೋ ಅವರೆಲ್ಲರೂ ಬದುಕಿಕೊಂಡರು ಎಂದು ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ಇದು ಹಳೆಯ ಒಡಂಬಡಿಕೆಯಲ್ಲಿರುವಂಥ ಒಂದು ವಾಕ್ಯ ಭಾಗ. ಈ ವಾಕ್ಯದಲ್ಲಿ ಹೇಳುತ್ತಾ ಇದೆ, ಮೋಶೆಯು ಒಂದು ತಾಮ್ರದ ಸರ್ಪದ ಆಕಾರವನ್ನು ಮಾಡಿಸಿ ಧ್ವಜಸ್ತಂಭದ ಮೇಲೆ ಇಡಿಸಿದನು. ಸರ್ಪಗಳಿಂದ ಯಾರು ಗಾಯಪಟ್ಟರೋ ಅವರು ಅದನ್ನು ಲಕ್ಷ್ಯವಿಟ್ಟು ನೋಡಿದಾಗ ಅವರೆಲ್ಲರೂ ಬದುಕಿಕೊಂಡರು ಎಂದು ಹೇಳುತ್ತಾ ಇದೆ. ಇಲ್ಲಿ ಸರ್ಪ ಎಂಬುದಾಗಿ ಹೇಳುವಾಗ ಪಾಪ, ತಾಮ್ರ ಎಂದು ಹೇಳುವಾಗ ನ್ಯಾಯ ತೀರ್ಪು, ಅದೇ ಕಂಬ ಎಂದು ಹೇಳುವಾಗ ಶಾಪ. ಅಂದರೆ ಈ ಶಾಪದಿಂದ ಉಂಟಾಗಿರುವಂಥ ಈ ಸಮಸ್ಯೆಯನ್ನು, ಈ ಒಂದು ಕಂಬವನ್ನು ಇಲ್ಲವೇ ಶಿಲುಬೆಯ ಆಕಾರದಲ್ಲಿರುವಂಥದ್ದನ್ನು ದೃಷ್ಟಿಸಿದಾಗ ಅವರಿಗೆ ಬಿಡುಗಡೆ ಉಂಟಾಯಿತು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಹಾಗಾದರೆ ಯಾಕೆ ಇವರು ಈ ಸರ್ಪಗಳ ಕಡಿತಕ್ಕೆ ಉಂಟಾದರು, ಯಾಕೆ ಶಾಪಕ್ಕೆ ಒಳಗಾದರು ಎಂದು ನೀವು ನೋಡುವಾಗ, ಅದೇ ಅರಣ್ಯಕಾಂಡ ಗ್ರಂಥ 21ನೇ ಅಧ್ಯಾಯದ 4ನೇ ವಚನದಿಂದ ನೀವು ಓದಿದರೆ, ಇಸ್ರಾಯೇಲರು ಹೋರ್ ಬೆಟ್ಟದಿಂದ ಹೊರಟು ಎದೋಮ್ಯರ ದೇಶವನ್ನು ಸುತ್ತಿಕೊಂಡು ಹೋಗುವುದಕ್ಕೆ ಕೆಂಪು ಸಮುದ್ರದ ಮಾರ್ಗವಾಗಿ ಪ್ರಯಾಣ ಮಾಡುತ್ತಿರಲು ಮಾರ್ಗಾಯಾಸದಿಂದ ಅವರಿಗೆ ಬೇಸರವಾಯಿತು. ಮಾರ್ಗದ ಆಯಾಸದಿಂದ ಬೇಸರಿಕೆ ಆಯಿತು. ಅಂದರೆ ಎಷ್ಟು ದಿನ ಪ್ರಯಾಣ ಮಾಡಬೇಕಪ್ಪ, ಇದು ಯಾಕೆ ನಮಗೆ ಈ ಥರದ ನೋವು? ಇದ್ದ ಜಾಗದಲ್ಲಿಯೇ ತುಂಬ ಏನಾಗಿತ್ತು, ಸ್ವಲ್ಪ ಕಷ್ಟ ಇದ್ದರೂ ಕೂಡ ಅಲ್ಲಿ ಆರಾಮ ಅನ್ನಿಸ್ತಾ ಇತ್ತು. ಈಗ ನಾವೆಲ್ಲಿ ಹೋಗ್ತಾ ಇದ್ದೀವೋ ಗೊತ್ತಿಲ್ಲ, ಏನು ನಡೀತಾ ಇದೆಯೋ ಗೊತ್ತಿಲ್ಲ. ಇವತ್ತು ನನ್ನ ಪ್ರಿಯ ದೇವಜನವೇ, ಇದೇ ರೀತಿಯಾದಂಥ ಯಾತ್ರೆ ನಮ್ಮ ಜೀವಿತದ್ದು ಆಗಿದೆ. ನಾವು ದಾಸತ್ವದಿಂದ, ಅಂದರೆ ಪಾಪದಿಂದ, ಶಾಪದಿಂದ ನಾವೇನಾಗ್ತಾ ಇದ್ದೀವಿ, ಒಂದು ಉತ್ತಮವಾದಂಥ ಪ್ರದೇಶಕ್ಕೆ ಭೂಲೋಕದಿಂದ ಪರಲೋಕದ ಕಡೆಗೆ ಯಾತ್ರೆ ಮಾಡುತ್ತಾ ಇದ್ದೇವೆ. ಪ್ರತ್ಯೇಕವಾಗಿ ಅನೇಕರು ಈ ಯಾತ್ರೆ ನರಕದ ಕಡೆಗೆ ಸುಲಭವಾಗಿ ವಿಶಾಲವಾದ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ. ಅವರಿಗೆ ಬೇಕಾದ ರೀತಿಯಲ್ಲಿ ನಡೆಯಬಹುದು, ಬೇಕಾದದ್ದು ತಿನ್ನಬಹುದು, ಎಂಜಾಯ್ ಮಾಡಬಹುದು, ಜೀವಿಸಬಹುದು, ಅವರಿಗೇನು ತೊಂದರೆ ಇಲ್ಲ. ಆದರೆ ಯಾರು ಒಂದು ನಿರ್ದಿಷ್ಟ ಮಾರ್ಗದಲ್ಲಿ ಹೋಗುತ್ತಾ ಇರುತ್ತಾರೋ ಅವರಿಗೆ ತುಂಬ ಆಯಾಸ ಆಗುತ್ತದೆ. ಏನಪ್ಪ, ನಾವು ಅಂದುಕೊಂಡಿದ್ದು ನಡೆಯುವುದೇ ಇಲ್ವೇ? ಎಲ್ಲರೂ ಒಂದು ರೀತಿಯಾಗಿ ಚೆನ್ನಾಗಿ ಆಶೀರ್ವಾದ ಹೊಂದುತ್ತಾ ಇದ್ದಾರೆ, ಬಿಡುಗಡೆ ಹೊಂದುತ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ, ನಮಗೆ ಯಾಕೆ ಈ ರೀತಿಯಾಗಿ ಲೈಫನ್ನು ಅವರು ಎಂಜಾಯ್ ಮಾಡ್ತಾ ಇದ್ದಾರೆ, ನಾವಾದರೂ ಕಷ್ಟಪಡ್ತಾ ಇದ್ದೀವಿ, ನಮಗೆ ಯಾಕೆ ಈ ವೇದನೆ, ನಮಗೆ ಯಾಕೆ ಈ ಕಷ್ಟ ಅಂದುಕೊಳ್ಳುವಂಥವರಿಗೆ ಇವತ್ತು ನಿಜವಾಗಿ ಮಾರ್ಗದಲ್ಲಿ ಆಯಾಸವಾಗಿಬಿಡುತ್ತದೆ. ಆಯಾಸವಾಗಿತ್ತು, ಎಲ್ಲಿರ್ತದೆ ನೋಡಿ, ಮಾರ್ಗದಲ್ಲಿ ಅವರಿಗೆ ಆಯಾಸವಾಯಿತು, ಆಯಾಸವಾಯಿತು, ನಂತರ ಬೇಸರವಾಯಿತು. ನಮ್ಮ ಜೀವಿತದಲ್ಲಿ ಅಂದುಕೊಂಡದ್ದು ನಡೆಯದೇ ಇದ್ದಾಗ, ಸಿಗದೇ ಇದ್ದಾಗ ನಾವು ಹೋಗುತ್ತಾ ಇರುತ್ತೇವೆ. ಕಷ್ಟ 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 ಕಷ್ಟ, ಪ್ರಯಾಸಗಳು, ವೇದನೆಗಳು ಹೋಗುತ್ತಾ ಇರುವಾಗ ನಮಗೂ ಬೇಸರವಾಯಿತು. ಈ ಬೇಸರಿಕೆಯಲ್ಲಿ ನಾವು ಏನು ಮಾಡ್ತೀವೋ ಗೊತ್ತಾಗಲ್ಲ. ಅದು ಮುಖ್ಯವಾದಂಥ ವಿಚಾರ. ಅವರೇನು ಮಾಡ್ತಾರೆ, ಆಗ ಅವರು ದೇವರಿಗೂ ಮೋಶೆಗೂ ವಿರೋಧವಾಗಿ ಮಾತನಾಡುತ್ತಾ, ದೇವರಿಗೆ ವಿರೋಧವಾಗಿ ಮಾತಾಡಲಿಕ್ಕೆ ಪ್ರಾರಂಭಿಸ್ತೇವೆ. ಏನು ದೇವರೇ, ಏನು ಜೀವಿತ ದೇವರೇ, ಈ ನೀನು ಇದ್ದೀಯಾ, ನೀನು ಸಹಾಯ ಮಾಡ್ತೀಯಾ, ನಂಬಿದ್ದೀವಿ ತಾನೇ, ಕಷ್ಟಪಡ್ತಾ ಇದ್ದೀವಿ ತಾನೇ, ಅನುಸರಿಸ್ತಾ ಇದ್ದೀವಿ ತಾನೇ, ಯಾಕಪ್ಪ ಈ ಥರ, ಏನಪ್ಪ ಈ ಜೀವಿತ ಎಂದು ನಾವು ಗುಣಗುಟ್ಟಲಿಕ್ಕೆ ಪ್ರಾರಂಭಿಸುತ್ತೇವೆ. ನೋಡಿ, ಇಲ್ಲಿ ದೇವರಿಗೂ ಮೋಶೆಗೂ, ಈಗ ದೇವರಿಗೆ ಅಂದರೆ ನನ್ನ ಜೀವಿತಕ್ಕಾಗಿ ನಾವು ಏನು ಮಾಡ್ತೇವೆ, ನಾವು ಬೇಸರಿಕೆ ಮಾಡಿಕೊಳ್ತೇವೆ. ನಂತರ ನಮ್ಮನ್ನು ಯಾರು ನಡೆಸ್ತಾ ಇದ್ದಾರಲ್ವ ಅವರ ಮೇಲೆ ನಮಗೆ ಕೋಪ ಬರುತ್ತೆ. ಇವ್ರು ಹೇಳಿದ್ರಿಂದಲೇ ನಾನು ಹಿಂಗೆ ನಡ್ಕೊಳ್ತಾ ಇರೋದು, ಇವರಿಂದಲೇ ನಾನು ಈ ಮಾರ್ಗದಲ್ಲಿ ಹೋಗ್ತಾ ಇರೋದು ಅಂತೇಳಿ ಆ ವ್ಯಕ್ತಿಗಳ ಮೇಲೆ ಕೂಡ ನಾವು ಕೋಪ ಮಾಡಿಕೊಳ್ತೇವೆ. ನಿಮ್ಮನ್ನು ರಕ್ಷಣೆಗೆ ನಡೆಸಿದವರಾಗಿರಬಹುದು, ನಿಮ್ಮ ಕುಟುಂಬದ ಯಜಮಾನರ ಮೇಲಾಗಿರಬಹುದು, ನಿಮ್ಮ ಮೇಲಧಿಕಾರಿಯಾಗಿರಬಹುದು, ಇವರ ಮೇಲೆ ನಾವು ಬೇಸರಿಕೆ ಮಾಡಿಕೊಳ್ತೇವೆ. ಈಗ ಇಲ್ಲಿ ಆಗ ಅವರು ಇವರಿಗೆ ವಿರುದ್ಧವಾಗಿ ಮಾತನಾಡುತ್ತಾ, ನೀವು ನಮ್ಮನ್ನು ಈ ಮರಳುಗಾಡಿನಲ್ಲಿ ಕೊಲ್ಲಬೇಕೆಂದು ಐಗುಪ್ತ ದೇಶದಿಂದ ಕರ್ಕೊಂಡು ಬಂದಿರೋ, ಇಲ್ಲಿ ಆಹಾರವೂ ಇಲ್ಲ, ನೀರೂ ಇಲ್ಲ, ಈ ನಿಸ್ಸಾರವಾದಂಥ ಆಹಾರವನ್ನು ತಿಂದು ತಿಂದು ನಮಗೆ ಬೇಸರವಾಯಿತೆಂದು ಹೇಳುವವರಾದರು. ದೇವಜನವೇ, ಇದು ದೇವರು ಕರ್ಕೊಂಬಂದಿದ್ದಲ್ವಾ, ಮನುಷ್ಯರು ಕರ್ಕೊಂಬಂದಿದ್ದ? ನಿಮ್ಮನ್ನ ನಂಬಿಕೆಯಲ್ಲಿ ಕರ್ಕೊಂಬಂದಿದ್ದು ಯಾರು? ನೀವು ಅಂದುಕೊಳ್ಳಬಹುದು, ಅಯ್ಯೋ ನಮ್ಮ ಅಪ್ಪ ಅಮ್ಮ ನಂಬಿದರು, ಅದಕ್ಕೆ ನಾನು ಇದರಲ್ಲಿ ಈ ವಿಶ್ವಾಸದಲ್ಲಿ ಈ ಯಾತ್ರೆಯಲ್ಲಿ ಹೋಗ್ತಾ ಇದ್ದೀನಿ, ಎಲ್ಲ ನಿಗ್ರಹಿಸ್ಕೊಳ್ಬೇಕು, ಅದು ತಿನ್ನಬಾರ್ದು, ಇದು ಕುಡಿಬಾರ್ದು, ಹಿಂಗೆ ಜೀವಿಸಬಾರ್ದು, ಹಂಗೆ ಜೀವಿಸಬಾರ್ದು, ಇದೆಲ್ಲ ನಿಯಮಗಳು ಯಾರಿಗೆ ಬೇಕಪ್ಪ? ನೋಡು, ಬೇರೆಯವರೆಲ್ಲ ಇಷ್ಟಾನುಸಾರ ಜೀವಿಸ್ತಾ ಇದ್ದಾರೆ, ಅವ್ರಿಗೆ ಯಾವ ಹಿಂಸೆ ಇಲ್ಲ, ಯಾವ ತಡೆಗಳು ಇಲ್ಲ, ಯಾವ ತೊಂದರೆಗಳು ಇಲ್ಲ ಎಂದು ಅಂದುಕೊಳ್ಳುತ್ತೇವೆ. ನಿಮಗೊಂದು ವಿಷಯ ಗೊತ್ತಿರಲಿ, ನಿಮ್ಮನ್ನು ನನ್ನನ್ನು ಕರೆದದ್ದು ಮನುಷ್ಯರಲ್ಲ, ದೇವರು. ನಿಮ್ಮನ್ನು ನನ್ನನ್ನು ಕರೆದಿರುವ ಆತನು ನಂಬಿಗಸ್ತನು. ಆತನು ನಿಮ್ಮನ್ನು ಸೇರಿಸಬೇಕಾದ ಸ್ಥಳಕ್ಕೆ, ನಿಮಗೆ ಕೊಡಬೇಕಾದಂಥ ದೇಶಕ್ಕೆ, ಆಶೀರ್ವೇದಿಸಬೇಕಾದ ವಿಧಕ್ಕೆ ಆತನು ನಡೆಸುವ ತನಕ ನಿಮ್ಮನ್ನು ನನ್ನನ್ನು ಬಿಡುವುದಿಲ್ಲ. ಆಮೇನ್. ನನ್ನ ಪ್ರಿಯ ದೇವಜನವೇ, ಯಾತ್ರೆಯಲ್ಲಿ ಬೇಸರಿಕೆ ಆಗ್ತದೆ, ಕೊರತೆ ಆಗ್ತದೆ, ಕಷ್ಟ ಆಗ್ತದೆ, ತೊಂದರೆ ಆಗ್ತದೆ. ಕೊನೆಯನ್ನು ನೋಡಿ, ಮುಕ್ತಾಯವನ್ನು ನೆನಪು ಮಾಡಿಕೊಂಡು ನಾವು ಯಾತ್ರೆಯಲ್ಲಿ ಓಟದಲ್ಲಿ ಓಡುತ್ತಾ ಇರಬೇಕು. ಅದಕ್ಕಾಗಿ ದೇವರು ನಮ್ಮನ್ನು ಕರೆದಿದ್ದಾನೆ. ಇವರ ಜೀವಿತದಲ್ಲಿ ಏನಾಯಿತಂದರೆ, ಇದನ್ನು ಕೇಳಿಸಿಕೊಂಡಂಥ ದೇವರು ಬೇಸರಿಕೆಯಿಂದ ಅವರನ್ನು ಏನು ಮಾಡಿದ ಗೊತ್ತಾ? ಶಿಕ್ಷಿಸಿ ಸರ್ಪಗಳಿಗೆ ಅನುವು ಮಾಡಿಕೊಟ್ಟರು. ಅಂದರೆ ಶಾಪಕ್ಕೆ, ಸರ್ಪ ಅಂದರೆ ಈ ದಿನಗಳಲ್ಲಿ ಅನೇಕರು ಸರ್ಪದೋಷ, ಆ ರೀತಿ ಈ ರೀತಿ ಹೇಳ್ತಾರಲ್ವ, ಆ ರೀತಿ ಎಲ್ಲ ನೆನೆಸ್ಕೊಳಕ್ಕೆ ಹೋಗ್ಬೇಡ್ರಿ. ಹೌದು, ಸರ್ಪ ಎಂಬುದಾಗಿ ಹೇಳುವಾಗಲೇ ಸೈತಾನನು, ಪಾಪ, ಅದರ ಕೇಡು ನಮಗಿರುತ್ತದೆ. ಕೆಲವರಿಗೆ ಕನಸುಗಳಲ್ಲಿ ಅದು ಕಾಡ್ತಾ ಇರ್ತದೆ, ಸರ್ಪಗಳು ಹಿಂದಟ್ಟಿ ಕಚ್ಚುವ ಹಾಗೆ ಇರುತ್ತದೆ. ಯಾವಾಗ ನಾವು ದೇವರಿಗೆ ವಿರುದ್ಧವಾಗಿ ಗುಣಗುಟ್ಟುತ್ತೇವೋ, ದೇವಜನರ ವಿರುದ್ಧವಾಗಿ ನಾವು ನಿಂತುಕೊಳ್ಳುತ್ತೇವೋ, ಒಳ್ಳೆಯದರ ವಿರುದ್ಧವಾಗಿ ನಿಂತುಕೊಳ್ಳುತ್ತೇವೋ, ಯಾವುದೋ ಪಾಪ, ಯಾವುದೋ ಕೆಟ್ಟತನ ನಮ್ಮನ್ನು ಕಾಡ್ತಾ ಇರ್ತದೆ. ಆದರೆ ಇವತ್ತು ಸರ್ಪದೋಷ ಇದೆಯಾ? ಯಾರಾದರೂ ಹೇಳ್ತಾ ಇದ್ದಾರೆ ನಿಮಗೆ? ಚಿಂತೆ ಮಾಡಬೇಡ್ರಿ. ನಿಮ್ಮನ್ನು ನನ್ನನ್ನು ಬಿಡಿಸಲಿಕ್ಕೆ ಶಕ್ತನಾಗಿರುವಾತನ ಕಡೆಗೆ ನೀವು ನಾವು ದೃಷ್ಟಿಸಿದರೆ ನಮಗೆ ಬಿಡುಗಡೆ ಉಂಟು. ಈಗ ಏನಾಯಿತು? ಇವರು ಮಾಡಿದ ಈ ತಪ್ಪಿಗೆ ಪಶ್ಚಾತ್ತಾಪ ಪಡಬೇಕಲ್ವ? ನಿಮಗೂ ನನಗೂ ಬಿಡುಗಡೆ ಆಗಬೇಕಾದ್ರೆ ಸುಮ್ಮನೆ ಹಾಗೆ ಅಲ್ಲ, ಪಶ್ಚಾತ್ತಾಪ ಪಡಬೇಕು. ನಾವು ಗುಣಗುಟ್ಟಿರುವುದು ಮಾತ್ರ ಅಲ್ಲ, ತಪ್ಪು ಮಾಡಿರುವುದು ಮಾತ್ರ ಅಲ್ಲ, ಬೇರೆ ಏನೋ ತಪ್ಪು ನಡೆದಿದ್ದರೂ ಕೂಡ ನಿಮಗೆ ಅರ್ಥ ಆದರೂ ಅರ್ಥ ಆಗದೆ ಹೋದರೂ ನೀವೇನು ಮಾಡಬೇಕು ಗೊತ್ತಾ? ಯೇಸುವಿನ ಬಳಿಗೆ ಬಂದು ಕ್ಷಮಾಪಣೆಯನ್ನು, ಪಾಪ ಪಶ್ಚಾತ್ತಾಪವನ್ನು ಪಟ್ಟು ಮನತಿರುಗಿಕೊಂಡು ದೇವರ ಕಡೆಗೆ ಗಮನಿಸಬೇಕು. ಇವರು ಕೂಡ ಅರಣ್ಯಕಾಂಡ ಗ್ರಂಥ 21:7 ಆದದರಿಂದ ಜನರು ಮೋಶೆಯ ಬಳಿಗೆ ಬಂದು, ನಾವು ನಿನಗೂ ಯೆಹೋವನಿಗೂ ವಿರುದ್ಧವಾಗಿ ಪಾಪ ಮಾಡಿ ದೋಷಿಗಳಾದೆವು. ಈ ಸರ್ಪಗಳು ನಮ್ಮ ಬಳಿಯಿಂದ ತೊಲಗಿ ಹೋಗುವಂತೆ ನೀನು ಯೆಹೋವನಿಗೆ ಪ್ರಾರ್ಥನೆ ಮಾಡಬೇಕೆಂದು ಬೇಡಿಕೊಂಡರು ಎಂದು ಅಲ್ಲಿ ಹೇಳುತ್ತಾ ಇದೆ ನೋಡ್ರಿ. ಅವರು ಬಂದು ಏನಂತ ಕೇಳ್ತಾ ಇದ್ದಾರೆ? ನಾವು ನಿನಗೂ ಯೆಹೋವನಿಗೂ ವಿರೋಧವಾಗಿ ಮಾತಾಡಿ ದೋಷಿಗಳಾದೆವು. ಯಾವಾಗ ಎಲ್ಲರೂ ಸರ್ಪಗಳಿಂದ ಕಚ್ಚಲ್ಪಟ್ಟು ಸಾಯುತ್ತಾ ಇದ್ದಾರೆ, ಉಳಿದವರು ಓಡಿ ಬರ್ತಾ ಇದ್ದಾರೆ. ಉಳಿದವರು ಓಡಿ ಬಂದು, ಮೋಶೆ ನಮಗೋಸ್ಕರ ಪ್ರಾರ್ಥನೆ ಮಾಡಪ್ಪ, ನಮಗೋಸ್ಕರ ಪ್ರಾರ್ಥನೆ ಮಾಡು, ನಾವು ದೋಷಿಗಳಾದೆವು, ನಾವು ಗುಣಗುಟ್ಟಿದೆವು, ಪಾಪ ಮಾಡಿದ್ದೇವೆ, ದಯಮಾಡಿ ನಮ್ಮ ಬಳಿಯಿಂದ ಈ ಸರ್ಪಗಳು ತೊಲಗಿ ಹೋಗುವಂತೆ ನೀನು ಯೆಹೋವನಿಗೆ ಪ್ರಾರ್ಥನೆ ಮಾಡಬೇಕೆಂದು ಬೇಡಿಕೊಂಡರು. ಆದರೆ ಇಲ್ಲಿ ಗಮನಿಸಿರಿ, ಮೋಶೆಯು ದೇವರನ್ನು ಪ್ರಾರ್ಥಿಸಲಾಗಿ ದೇವರೊಂದು ಆಲೋಚನೆ ಕೊಟ್ಟ. ನೋಡು ಮೋಶೆ, ನೀನು ಒಬ್ಬೊಬ್ಬರಿಗೂ ಪ್ರಾರ್ಥನೆ ಮಾಡಿ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಆ ಶಾಪವು ನಿಂತು ಹೋಗಬೇಕಾದ್ರೆ ಅವರೇ ಏನು ಮಾಡಬೇಕು? ದೇವರ ಕಡೆ ನೋಡಬೇಕು, ನನ್ನ ಕಡೆಗೆ ನೋಡಬೇಕು. ನಾನೆಲ್ಲಿದ್ದೀನಿ? ಅವ್ರಿಗೆ ನಂಬಿಕೆ ಹೇಗೆ ಹುಟ್ಟುತ್ತದೆ? ಹೌದು, ಸರ್ಪವನ್ನು ನೋಡುವುದರಿಂದಲ್ಲ, ನಂಬಿಕೆಯಿಂದ ಮೋಶೆ ಏನು ಮಾಡಿದರು? ತಾಮ್ರದ ಒಂದು ಸರ್ಪದ ಆಕಾರವನ್ನು ಅಲ್ಲಿ ಮಾಡಿ ಇಟ್ಟು ಅವ್ರಿಗೆ ಹೇಳ್ತಾರೆ, ನೀವು ಯಾರೆಲ್ಲ ನಂಬಿಕೆಯಿಂದ ಅದನ್ನು ದೃಷ್ಟಿಸುತ್ತೀರೋ ಅವರು ಬದುಕಿಕೊಳ್ಳುವರು ಎಂಬುದಾಗಿ. ಒಂದು ಕಡೆ ಗಮನಿಸಿರಿ, ಸರ್ಪಗಳು ಹಿಂದಟ್ಟುತ್ತಾ ಇವೆ. ಇನ್ನೊಂದು ಕಡೆ ಮೋಶೆ ಹೇಳ್ತಾ ಇದ್ದಾರೆ, ನೀವು ಈ ತಾಮ್ರದ ಸರ್ಪವನ್ನು ನೋಡಿರಿ ಎಂಬುದಾಗಿ. ನನ್ನ ಪ್ರಿಯ ದೇವಜನವೇ, ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಲೋಕದ ಸಮಸ್ಯೆಗಳು ಹಿಂದಟ್ಟಿ ಬರುವಾಗ, ಕನಸುಗಳಲ್ಲಿ ಹಿಂದಟ್ಟಿ ಹಾವುಗಳು ಸರ್ಪಗಳು ನಮ್ಮನ್ನು ಹಿಡೀಲಿಕ್ಕೆ ಬಂದ ಹಾಗೆ ನಮ್ಮ ಮೇಲೆ ಶಾಪಗಳು, ಪಾಪಗಳು, ರೋಗಗಳು, ಸಮಸ್ಯೆಗಳು, ಸಾಲಗಳು, ಶತ್ರುಗಳು ಹಿಂದಟ್ಟಿ ಬರುವಾಗ ನನ್ನ ಪ್ರಿಯ ದೇವಜನವೇ, ನಿಜನೇ ನೀವು ಕೂಡ ಅಯ್ಯ ನಮಗೋಸ್ಕರ ಪ್ರಾರ್ಥನೆ ಮಾಡಿ, ನಮಗೆ ದೇವರಲ್ಲಿ ಮನವಿ ಮಾಡಿ ಅಂತ ನೀವು ನಮ್ಮನ್ನು ಕೇಳಬಹುದು, ತಪ್ಪಿಲ್ಲ. ಆದರೆ ಅದಕ್ಕಿಂತ ಮುಂಚಿತವಾಗಿ ನಿಮ್ಮ ಪಾಪಗಳನ್ನು ಪಶ್ಚಾತ್ತಾಪ ಪಡಬೇಕು. ನಾನೇನು ಪಾಪ ಮಾಡಿದ್ದೀನಿ ಅಂದುಕೊಳ್ಳಬೇಡ್ರಿ. ಯಾಕೆಂದರೆ ಜ್ಞಾನೋಕ್ತಿಗಳ ಗ್ರಂಥದಲ್ಲಿ ನಾವು ನೋಡುತ್ತಾ ಇದ್ದೇವೆ 28:13 ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕರುಣೆ ದೊರೆಯುವುದು ಎಂದು ಹೇಳುತ್ತಾ ಇದೆ. ಅಂದರೆ ನಾನೇನು ಪಾಪ ಮಾಡಿದ್ದೀನಿ ಅಂತ ಪ್ರಶ್ನೆ ಮಾಡುವ ಬದಲಾಗಿ, ದೇವರೇ ತಿಳಿದು ತಿಳಿಯದೆ, ತಿಳಿದಿದ್ರೆ ನಿಮಗೆ ಗೊತ್ತಾಗುತ್ತೆ, ತಿಳಿಯದೇ ಇದ್ದರೆ ಅಪ್ಪ ನನ್ನ ಪಾಪ ಏನು, ನನ್ನನ್ನು ಯಾಕೆ ಈ ಒಂದು ರೀತಿಯಾಗಿ ಕಾಡ್ತಾ ಇದೆ, ಕನಸುಗಳಲ್ಲಿ ಕಾಡ್ತಾ ಇದೆ, ಸರ್ಪದೋಷದಂತೆ, ಸಮಸ್ಯೆಯಂತೆ, ವಿರೋಧದಂತೆ. ಅದಕ್ಕೊಂದು ಹೆಸರು ಕೊಟ್ಟಿದ್ದಾರೆ ಕೆಲವರು ಸರ್ಪದೋಷ ಅಂತ. ಆದರೆ ನಾನು ಬರೀ ನಿಮಗೆ ಹೇಳ್ತಾ ಇದ್ದೇನೆ, ಯೇಸುವನ್ನು ದೃಷ್ಟಿಸಿದವರು, ಕಲ್ವಾರಿಯನ್ನು ದೃಷ್ಟಿಸಿದವರು ಯಾವ ಸರ್ಪಕ್ಕೂ ಸರ್ಪದೋಷಕ್ಕೂ ಭಯಪಡಬೇಕಾಗಿಲ್ಲ, ಮರಳುಗೊಳ್ಳಬೇಡ್ರಿ. ಎಲ್ಲದಕ್ಕೂ ಪರಿಷ್ಕಾರ ಅಲ್ಲೇ ಇದೆ. ಮನುಷ್ಯರಲ್ಲಿ ಇಲ್ಲ, ಮನುಷ್ಯರ ಬಳಿಯಲ್ಲಿ ಇಲ್ಲ, ದೇವರ ಬಳಿಯಲ್ಲಿ ನಿಮ್ಮ ಎಲ್ಲ ದೋಷಗಳಿಗೂ, ಎಲ್ಲ ಸರ್ಪದೋಷಗಳಿಗೂ, ಎಲ್ಲ ಸಮಸ್ಯೆಗಳಿಗೂ ಪರಿಷ್ಕಾರ ಉಂಟು. ನಾನು ಹೇಳ್ತಾ ಇರೋದು ಇಲ್ಲಿರೋ ಸರ್ಪದೋಷ ಅಂತೆಲ್ಲ ಹೇಳ್ತಾ ಇರೋದು. ಆ ರೀತಿಯಾದಂಥ ದೋಷವು ಹಿಂದಟ್ಟುವಾಗ ನೀವು ನಾನು ಕರ್ತನ ಕಡೆಗೆ ನೋಡಬೇಕು. ಸರ್ಪವನ್ನು ನೋಡುವುದಲ್ಲ, ಸರ್ಪದ ಮೂರ್ತಿಯನ್ನು ನೋಡುವುದಲ್ಲ, ಬದಲಾಗಿ ನಂಬಿಕೆ ಬರಬೇಕು. ಮುಳ್ಳಿಂದ ಮುಳ್ಳನ್ನು ತೆಗೆಯುವ ಹಾಗೆ ದೇವರೇನು ಮಾಡ್ತಾರಂದರೆ ಆ ಒಂದು ಸರ್ಪವನ್ನು, ಸರ್ಪದ ರೂಪದವನ್ನು ಕಡೆಗೆ ದೃಷ್ಟಿಸಿರಿ ಅಂತ ಹೇಳ್ತಾರೆ. ಇವತ್ತು ನಿಮಗೂ ನನಗೂ ಯಾವುದರ ಕಡೆ ದೃಷ್ಟಿಸಬೇಕು?
ನಮ್ಮ ದೃಷ್ಟಿ ಯಾವ ಕಡೆ ಇರಬೇಕು? ನಿಮ್ಮನ್ನು ನನ್ನನ್ನು ಬಿಡುಗಡೆ ಮಾಡುವಂಥದ್ದು ಯಾವುದು? ಶಾಪ, ಪಾಪಗಳಿಂದ. ಅಲ್ಲಿ ಬರೀ ಶಾರೀರಿಕ ಏನೋ ಸುರಕ್ಷತೆ, ಮರಣವನ್ನು ಹೊಂದದ ಹಾಗೆ ಇರುವಂಥದ್ದು. ಆದರೆ ಇವತ್ತು ನಾವು ನಿತ್ಯ ಮರಣಕ್ಕೆ ಹೋಗ್ತಾ ಇದ್ದೀವಲ್ವ? ಲೆಕ್ಕವಿಲ್ಲದಷ್ಟು ಜನರು ಪಾಪಿಗಳಾಗಿದ್ದಾರೆ, ದೇವರ ಕಡೆಗೆ ನೋಡ್ತಾ ಇಲ್ಲ. ಯಾಕೆ? ದೇವರಿಂದ ಆರಿಸಲ್ಪಟ್ಟ ಜನಾಂಗವು ಕ್ರೈಸ್ತರು ನೋಡ್ತಾ ಇಲ್ಲ. ನೀವು ಕ್ರೈಸ್ತರಲ್ಲವೇ? ನಿಮಗೆ ಗೊತ್ತಿರುವಂಥ ಕ್ರೈಸ್ತರೊಟ್ಟಿಗೆ ಈ ವಿಡಿಯೋಗಳನ್ನು ಹಂಚಿಕೊಳ್ತಾ ಇದ್ದೀರಾ? ಅವರೂ ವಿಡಿಯೋಗಳನ್ನು ನೋಡಬೇಕು, ವಿಸ್ತಾರವಾಗಿ ವಾಕ್ಯಗಳನ್ನು ಆಲಿಸಬೇಕು. ಕ್ಯಾಲೆಂಡ್ರಲ್ಲಿ ವಾಕ್ಯ ಓದಿ ಆಮೇನಂದ ಹಾಗೆ ಬೇಡ ದೇವಜನವೇ. ಒಂದು ವಾಕ್ಯವನ್ನು ನೋಡಿಬಿಟ್ಟು ಸ್ವಾಮಿ ಸ್ತೋತ್ರ ಅನ್ನೋದಲ್ಲ, ವಾಕ್ಯಗಳನ್ನು ಸಮಯ ಕೊಟ್ಟು ಕೇಳಿ ಅದಕ್ಕೆ ಪರಿಷ್ಕಾರವನ್ನು ಕಂಡುಕೊಂಡು ಬೇರೆ ವಾಕ್ಯಗಳನ್ನು ನೀವು ನಾನು ಎದುರು ನೋಡಬೇಕು. ಈ ವಾಕ್ಯಗಳನ್ನು ಅನುದಿನವೂ ನೀವು ಬೇರೊಬ್ಬರೊಟ್ಟಿಗೆ, ನಿಮ್ಮ ಚರ್ಚ್ ಗ್ರೂಪ್ ಒಟ್ಟಿಗೆ, ನಿಮ್ಮವ್ರಿಗೆ ತಿಳಿದವರೊಟ್ಟಿಗೆ ನೀವು ಹಂಚಿಕೊಳ್ತಾ ಇದ್ದೀರಾ, ಅವ್ರನ್ನು ನೋಡ್ರಿ ಅಂತ ಉತ್ತೇಜನ ಮಾಡ್ತಾ ಇದ್ದೀರಾ, ಮಾಡಬೇಕು. ಯಾಕೆಂದರೆ ಕ್ರೈಸ್ತರಲ್ಲೇ ಅನೇಕರು ಈ ರೀತಿಯಾಗಿ ಶಾಪಕ್ಕೆ ಒಳಗಾಗಿ, ಪಾಪಕ್ಕೆ ಒಳಗಾಗಿ, ಬಡತನಕ್ಕೆ ಒಳಗಾಗಿ ಇದರಲ್ಲೆಲ್ಲ ಇರುವಾಗ ಅವರು, ನನ್ನ ಪ್ರಿಯ ದೇವಜನವೇ, ಕರ್ತನನ್ನು ದೃಷ್ಟಿಸದೆ, ದೇವರ ಮೇಲೆ ನಂಬಿಕೆ ಇಡದೆ ಇನ್ನೂ ಬೇಸರಿಕೆಯಿಂದ, ಯಾಕಪ್ಪ ಈ ಲೋಕಯಾತ್ರೆ, ಯಾಕಪ್ಪ ನಮಗೆ ಕಷ್ಟ ಎಂದು ಇನ್ನೂ ಲೋಕದ ಅನುಸಾರವಾಗಿದ್ದಾರೆ. ನನ್ನ ಪ್ರಿಯ ದೇವಜನವೇ, ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮ ವಿರುದ್ಧವಾಗಿ ಸರ್ಪಗಳಂತೆ ಸೈತಾನನು, ದುಷ್ಟನು, ಸಮಸ್ಯೆಗಳು, ಸಾಲಗಳು ನಿಮ್ಮನ್ನು ಹಿಂದಟ್ಟುತ್ತಿರುವಾಗ ನಿಮ್ಮ ದೃಷ್ಟಿ ಯಾವ ಕಡೆ ಇದೆ? ನಿಮ್ಮ ದೃಷ್ಟಿ ಯಾರ ಮೇಲಿದೆ? ನಂಬಿಕೆ ಇದೆಯಾ? ಅದಕ್ಕೆ ಗಲಾತ್ಯದವರಿಗೆ ಬರೆದ ಪತ್ರಿಕೆಯಲ್ಲಿ ಪೌಲನು ಬರೆಯುತ್ತಾ 3ನೇ ಅಧ್ಯಾಯ 14ನೇ ವಚನದಲ್ಲಿ, ಕ್ರಿಸ್ತನು ನಮ್ಮ ನಿಮಿತ್ತ ಶಾಪವಾಗಿ ಧರ್ಮಶಾಸ್ತ್ರದಲ್ಲಿ ಹೇಳಿರುವ ಶಾಪದೊಳಗಿಂದ ನಮ್ಮನ್ನು ಬಿಡಿಸಿದನು. ಮರಕ್ಕೆ ತೂಗು ಹಾಕಲ್ಪಟ್ಟ ಪ್ರತಿಯೊಬ್ಬನೂ ಶಾಪಗ್ರಸ್ತನು ಎಂದು ಶಾಸ್ತ್ರದಲ್ಲಿ ಬರೆದದೆಯಲ್ಲ. ನನ್ನ ಪ್ರಿಯ ದೇವಜನವೇ, ನೋಡಿದರ ಆ ಮರದ ಕಂಬ ಎಂದು ಹೇಳುವಾಗ ಶಾಪಗ್ರಸ್ತ. ಹಾಗಾದರೆ ಈ ವಾಕ್ಯ ಎಷ್ಟು ಸ್ಪಷ್ಟವಾಗಿ ಕ್ರಿಸ್ತನು ನಮ್ಮ ನಿಮಿತ್ತವಾಗಿ ಶಾಪಗ್ರಸ್ತನಾಗಿದ್ದಾನೆ. ಧರ್ಮಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಶಾಪದೊಳಗಿಂದ ನಮ್ಮನ್ನು ಬಿಡಿಸಿದನು. ಇವತ್ತು ಸರ್ಪದೋಷ, ಸಾಲದೋಷ, ಸಮಸ್ಯೆಗಳು, ಪಾಪಗಳು, ಶಾಪಗಳು, ಸೈತಾನನ ಬಂಧನಗಳು, ಕಟ್ಟುಗಳು, ವಿರೋಧಗಳು, ಶತ್ರುತ್ವಗಳು, ಎಷ್ಟೊಂದು ಸಮಸ್ಯೆಗಳಿದ್ದಾವೆ. ನಿಮ್ಮನ್ನು ಬಿಡಿಸುವವರು ಯಾರು? ನಿಮ್ಮನ್ನು ಕಾಪಾಡುವವರು ಯಾರು? ಆತನಲ್ಲದೆ, ಆತನನ್ನು ದೃಷ್ಟಿಸದೆ. ಇವತ್ತು ನಾನು ಹೇಳುತ್ತೇನೆ, ಶಿಲುಬೆ ನಿಮ್ಮನ್ನು ಬಿಡುಗಡೆ ಮಾಡಲ್ಲ, ಶಿಲುಬೆಯಲ್ಲಿ ತೂಗು ಹಾಕಲ್ಪಟ್ಟು ಶಾಪಗ್ರಸ್ತನಾದಂಥ ಯೇಸು ಕ್ರಿಸ್ತನಿಂದ ನಿಮಗೆ ಬಿಡುಗಡೆ. ಎಷ್ಟೋ ಜನರು ನಾವು ಈ ಸರ್ಪಗಳಂತೆ ಸರ್ಪಗಳನ್ನು ಆರಾಧಿಸಿ ಅಲ್ಲೇ ನಿಂತು ಹೋಗಬಾರ್ದು, ಶಿಲುಬೆಯನ್ನು ಆರಾಧಿಸಿ ನಿಂತು ಹೋಗಬಾರ್ದು. ಶಿಲುಬೆಯ ಮೇಲೆ ನಮಗಾಗಿ ಶಾಪಗ್ರಸ್ತನಾದ ಯೇಸುವಿನ ಕುರಿತಾಗಿ ನಾವು ನಂಬಿಕೆ ಇಡಬೇಕು. ಆತನೇ ನಮ್ಮನ್ನು ಬಿಡಿಸುವವನು. ಕಲ್ವಾರಿ ನಮ್ಮನ್ನು ಬಿಡಿಸುವುದಿಲ್ಲ, ಕಲ್ವಾರಿ ನಾಯಕನು ನಮ್ಮನ್ನು ಬಿಡಿಸುತ್ತಾನೆ. ಹೌದಲ್ವಾ? ಇದು ಸತ್ಯ ಅಲ್ವಾ? ಆದ್ದರಿಂದ ನನ್ನ ಪ್ರಿಯ ದೇವಜನವೇ, ದೇವರ ವಾಕ್ಯದಲ್ಲಿ ಪೇತ್ರನ ಒಂದು ಮಾತು, ಮೊದಲ ಪೇತ್ರ 2ನೇ ಅಧ್ಯಾಯ 24ರಲ್ಲಿ, ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು, ಆತನ ಬಾಸುಂಡಗಳಿಂದ ನಿಮಗೆ ಗುಣವಾಯಿತು ಎಂದು ಹೇಳುತ್ತಾ ಇದೆ. ಆಮೇಲೆ ನೋಡಿ, ಹೇಳ್ತಾ ಇದೆ, ನಮ್ಮ ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು. ಇವತ್ತು ನೀವೇನ ತಮ್ಮನೇಲಲ್ಲಿ ಮೇಲ್ಗಡೆ ಅದು ಸರ್ಪದ ಆಕಾರವನ್ನು ನೀವು ನೋಡ್ತೀರೋ ಪ್ರಿಯಜನವೇ, ಶಿಲುಬೆಯ ಆಕಾರದಲ್ಲಿರುವಂಥದ್ದು. ಅಂದರೆ ಹಳೆಯ ಒಡಂಬಡಿಕೆಯಲ್ಲಿ ದೇವರೊಂದು ಸೂಚನೆಯನ್ನು ಕೊಟ್ಟಿದ್ದಾನೆ. ಏನಂದರೆ ನಮ್ಮ ಪಾಪಗಳಿಗೆ, ಶಾಪಗಳಿಗೆ, ಸರ್ಪದೋಷಗಳಿಗೆ, ಸಮಸ್ಯೆಗಳಿಗೆ ದೇವರು ಬಿಡುಗಡೆ ಕೊಡುತ್ತಾನೆ ಎಂಬುದಾಗಿ. ಆಮೇಲೆ ಇವತ್ತು ನೀವು ನಾನೇನು ಮಾಡೋಣ? ಕರ್ತನಲ್ಲಿ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ದೇವರು ಬಿಡುಗಡೆ ಕೊಡುತ್ತಾನೆಂದು ನಂಬೋಣ. ಅದಕ್ಕೆ ಪೇತ್ರನ ಇನ್ನೊಂದು ಮಾತು, ಪೇತ್ರನ ಪತ್ರಿಕೆ ಮೊದಲನೇ ಪತ್ರಿಕೆಯಲ್ಲಿ 1:18ರಲ್ಲಿ, ನಿಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಿಮಗೆ ಬಿಡುಗಡೆಯಾದದ್ದು ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವ ವಸ್ತುಗಳಿಂದಲ್ಲ, ಪೂರ್ಣಾಂಗವಾದ ನಿಷ್ಕಳಂಕ ಯಜ್ಞದ ಕುರಿಮರಿಯ ರಕ್ತದಿಂದಲೋ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ಎಂದು ಬಲ್ಲಿರಲ್ಲವೇ. ಇವತ್ತು ತಾಮ್ರದ ಒಂದು ಆ ಸರ್ಪದ ಆಕಾರದ ಅಲ್ಲ, ಬಂಗಾರದ ಶಿಲುಬೆಯಿಂದಲ್ಲ, ಕಲ್ವಾರಿಯ ಗುಡ್ಡದಿಂದಲ್ಲ, ಬದಲಾಗಿ ಯೇಸು ಕ್ರಿಸ್ತನಿಂದ, ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ಎಂದು ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ಎಂಥ ಒಳ್ಳೆ ವಾಕ್ಯ ಅಲ್ವಾ? ಕರ್ತನಿಗೆ ಸ್ತೋತ್ರ. ನಿಮ್ಮನ್ನು ನನ್ನನ್ನು ಶಾಪದಿಂದ, ಸರ್ಪದೋಷದಿಂದ, ಸಮಸ್ಯೆಗಳಿಂದ ಬಿಡುಗಡೆಗೊಳಿಸಲಿಕ್ಕೆ ಯೇಸು ಕ್ರಿಸ್ತನೇ ಪರಿಷ್ಕಾರ ಎಂದು ಆ ಮೋಶೆಯ ಕಾಲದಿಂದ ಹೊಸ ಒಡಂಬಡಿಕೆಯ ಕಾಲದ ತನಕ ಬೈಬಲ್ ಹೇಳುತ್ತದೆ. ಹಾಗಾದರೆ ನೀವು ನಾನು ಯೇಸು ಕ್ರಿಸ್ತನ ಕಡೆಗೆ ನೋಡೋಣ, ಆ ಶಿಲುಬೆಯ ಕಡೆಗೆ ನೋಡಿ ನಂಬಿಕೆ ಇಡೋಣವ. ಕಲ್ವಾರಿಯನ್ನು ನೆನೆಸಿ, ಕ್ರಿಸ್ತನ ರಕ್ತವನ್ನು ನೆನೆಸಿ, ಶಾಪಗ್ರಸ್ತನಾದಂಥ ಯೇಸು ನಮ್ಮ ಸ್ಥಾನದಲ್ಲಿದ್ದು ನಮ್ಮನ್ನು ಬಿಡುಗಡೆ ಮಾಡಿದ್ದನ್ನು ನೆನೆಸಿ ನಾವು ದೇವರಿಗೆ ಸ್ತೋತ್ರ ಮಾಡೋಣವ. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಸರ್ವೋನ್ನತ ಸರ್ವಶಕ್ತನಾದ ದೇವರೇ, ಬಿಡುಗಡೆಯ ನಾಯಕನೇ, ನಮ್ಮನ್ನು ಕಾಯುವಾತನೇ, ಕೃಪೆ ತೋರಿಸುವಾತನೇ, ನಿನಗೆ ಸ್ತೋತ್ರ. ಕರ್ತನೇ, ಈ ದಿನದಲ್ಲಿ ಮುಂಜಾನೆಯಲ್ಲಿ ಇಲ್ಲವೇ ಮಧ್ಯಾಹ್ನ, ಸಂಜೆ ನಾವು ನಿನ್ನ ವಾಕ್ಯವನ್ನು ಕೇಳಲಿಕ್ಕಾಗಿ ಬಂದಿದ್ದೇವೆ. ಪ್ರತಿದಿನ ಆತುರತೆಯಿಂದ ನಿನ್ನ ವಾಕ್ಯಗಳನ್ನು ಭುಜಿಸುತ್ತಾ ನಿನ್ನನ್ನು ಅನುಸರಿಸುತ್ತಾ ನಡೆಯುತ್ತಿರುವಂಥ ನಮಗೆ ಯಾವ ವಿಧವಾದಂಥ ಸರ್ಪ ಸಮಸ್ಯೆಗಳಾಗಲಿ, ಶಾಪಗಳಾಗಲಿ, ಪಾಪಗಳಾಗಲಿ ಹಿಂದಟ್ಟದಂತೆ ನಾವು ಕರ್ತನೆ ಪಶ್ಚಾತ್ತಾಪಪಟ್ಟು ಪಾಪ ಅರಿಕೆ ಮಾಡಿಕೊಂಡು ನಿಮ್ಮ ಕಡೆಗೆ ಬಂದು, ಅಪ್ಪ ನೀವೇ ನಮ್ಮನ್ನು ಬಿಡುಗಡೆ ಮಾಡಬಲ್ಲಿರಿ, ನೀವು ನಮಗಾಗಿ ಮಾಡಿದ ತ್ಯಾಗಕ್ಕಾಗಿ ಸ್ತೋತ್ರ, ಆ ಕಲ್ವಾರಿ ಶಿಲುಬೆಯ ಮೇಲೆ ನಮ್ಮ ಸ್ಥಾನವನ್ನು ವಹಿಸಿದ್ದಕ್ಕಾಗಿ ಸ್ತೋತ್ರ, ನನ್ನನ್ನು ಬಿಡುಗಡೆ ಮಾಡಿದ್ದಕ್ಕಾಗಿ ಸ್ತೋತ್ರ ಎಂದು ಯಾರು ದೃಷ್ಟಿಸಿ ಯಾರು ಪ್ರಾರ್ಥಿಸುತ್ತಾರೋ, ಆಮೇನ್, ನೀನು ಅವರನ್ನು ಆ ಕಾಲದಲ್ಲಿ ಬಿಡಿಸಿದ ಹಾಗೆ ಈಗಲೂ ಬಿಡಿಸಲಿಕ್ಕೆ ಶಕ್ತನಾಗಿದ್ದಿ. ನಮಗೆ ವಿರೋಧವಾಗಿರುವ ಎಲ್ಲ ಶಾಪಗಳು, ಎಲ್ಲ ಸರ್ಪದೋಷಗಳು, ಎಲ್ಲ ಸೈತಾನನ ಕುತಂತ್ರಗಳು, ಎಲ್ಲ ಪಾಪದ ಕಾರ್ಯಗಳು ಯೇಸುವಿನ ನಾಮದಲ್ಲಿ, ಯೇಸುವಿನ ರಕ್ತದಲ್ಲಿ ತೊಳೆಯಲ್ಪಡಲಿ. ನಂಬಿಕೆಯಿಂದ ಈ ದಿನ ಈ ಸಹೋದರಿ, ಈ ಸಹೋದರನು ಏನನ್ನು ಬೇಡುತ್ತಿದ್ದಾರೋ ಅದನ್ನು ಅವರಿಗೆ ಅನುಗ್ರಹಿಸಿ ನಿನ್ನ ಪರಲೋಕದ ಕೃಪೆಗಳಿಂದ ಅವರನ್ನು ತುಂಬಿಸು. ಕರ್ತನೇ, ನಿನ್ನನ್ನು ನಂಬಿ ನಿನ್ನ ಮಾರ್ಗದಲ್ಲಿ ನಡೆದು ಜೀವಿತದಲ್ಲಿ ಅವರನ್ನು ಬಾಧಿಸುತ್ತಿರುವ, ಕುಗ್ಗಿಸುತ್ತಿರುವ, ಕಣ್ಣೀರಿಡಿಸುವಂತೆ ಮಾಡುತ್ತಿರುವ, ನೋಯಿಸುತ್ತಿರುವಂಥ ಈ ಎಲ್ಲ ಶಾಪಗಳು ಯೇಸು ಕ್ರಿಸ್ತನ ರಕ್ತದಿಂದ ಆಮೇನ್ ತೊಳೆಯಲ್ಪಡಲಿ. ಆಮೇನ್. ನೀವು ಸ್ವಾಮಿ ನಂಬಿ ಪ್ರಾರ್ಥಿಸಿ ಈಗೋ ಇವರನ್ನೇ ಒಪ್ಪಿಸಿಕೊಟ್ಟು ನಿನ್ನನ್ನು ದೃಷ್ಟಿಸುತ್ತಿರುವಂಥ ಇವರ ಜೀವಿತದಲ್ಲಿ ಯೇಸುವಿನ ನಾಮದಲ್ಲಿ ಸಕಲ ವಿಧವಾದ ಸಮಸ್ಯೆಗಳಿಂದ ಬಿಡುಗಡೆ ಉಂಟಾಗಲಿ. ಆರೋಗ್ಯ, ಆಶೀರ್ವಾದ, ಸಮಾಧಾನ ನಿನ್ನಿಂದ ನಮಗೆ ಲಭಿಸುತ್ತದೆ. ನಿಮ್ಮ ಪಾದಕ್ಕೆ ಬಂದಿರುವ ಪ್ರತಿಯೊಬ್ಬರನ್ನು ನೀನು ಕರುಣಿಸಿ ನಡೆಸುತ್ತೀ ಎಂದು ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.